ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜಯಶ್ರೀ ದೇಸಾಯಿ. ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು? ಗಂಡ ಹೆಂಡತಿ ಸಂಬಂಧ ಗಂಡ ಹೆಂಡತಿ ಅಂತ ಎದಕ್ಕೆ ಮಾಡ್ತಾರೆ? ಹೆಂಡತಿ ಹೆಂಡತಿ ಗಂಡನೆಲ್ಲ ಸಮಸ್ಯೆಯನ್ನು ಹೆಂಡತಿ ಅರ್ಥ ಮಾಡ್ಕೊಂಡು ಹೆಂಡತಿ ಎಲ್ಲನೂ ಚೆನ್ನಾಗಿ ನೋಡ್ಕೊಂಡು ಹೋಗಬೇಕು. ಹೆಂಡತಿ ಎಲ್ಲ ಆಸೆ ಕನಸು, ಆಕಿನ ಬಯಕೆ, ಆಕಿನ ಕಷ್ಟ ನಷ್ಟ ಎಲ್ಲ ತಿಳ್ಕೊಂಡು ಗಂಡ ಅನುಸರಿಸ್ಕೊಂಡು ಹೋಗಬೇಕು. ಗಂಡನಿಗೆ ಹೆಂಡತಿ ಅರ್ಧಾಂಗಿಯಾಗಿರುತ್ತಾಳೆ. ಅಂದರೆ ನಾವು ಗಂಡದರಿಗೆ ಏನಾಗಬೇಕು? ಅರ್ಧಾಂಗಿ. ಗಂಡನಿಗೆ ಏನು ಕಷ್ಟ ಇದ್ದರೂ ಅದರಲ್ಲಿ ನಮ್ಮ ನಮ್ಮ ಪಾಲು ಅರ್ಧ ಇರುತ್ತಲ್ಲ. ಹಾಗೆ ಗಂಡ ಹೆಂಡತಿ ಸಂಬಂಧ ಹಿಂಗಿರಬೇಕು. ಮನೇಲಿ ದಿನ ಜಗಾಡ್ತಿರ್ಬೇಕಾ? ಇಲ್ಲ. ಗಂಡ ಹೆಂಡತಿ ಹಾಲು ಜೇನಿನಂತಿರಬೇಕು. ಆಗ ಮನೆಯೆಲ್ಲ ನಕ್ ಲಕ ಲಕ ಅಂತ ಹೊಳಿತಿರುತ್ತೆ, ಮನೆ ಲಕ್ಷಣವಾಗಿರುತ್ತೆ. ನಾಲ್ಕು ಜನ ನಿಂತು ಬಂದು ನೋಡ್ರಿ ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಇವ್ರ ಥರ ಇದ್ದರೆ ಇವ್ರ ಥರ ಇರಬೇಕು, ನೋಡಪ್ಪ ಎಷ್ಟು ಚಂದ ಇದ್ದಾರೆ ಇವ್ರು, ನೋಡಿ ನಾವು ಹೀಗೆ ಇರಬೇಕಲ್ಲ ಅಂತ ಅನ್ನಿಸ್ಬೇಕು. ಎಲ್ಲರೂ ಬಂದು ನೋಡಿ, ಏ ಇವರೇನು ಹಿಂಗೆ ಹಿಂಗದಾರ, ಇವರೇನು ಹಿಂಗೆ ಬಿಡು ಅಂತ ಅಂತ ಅನ್ನಬಾರ್ದು. ಎಲ್ಲರೂ ನಮ್ಮನ್ನು ನೋಡಿ ಕಲಿಬೇಕು, ಆ ಥರ ಇರ್ಬೇಕು ನಾವು. ಗಂಡ ಹೆಂಡತಿ ಅಂದರೆ ಅದು ಒಂದು ಇದು. ಗಂಡ ಹೆಂಡತಿ ಹೇಗಿರಬೇಕು ಆ ಸಂಸಾರ. ಗಂಡ ಹೆಂಡತಿ ಹೀಗಿದ್ದರೆ ಈ ಸಂಸಾರ ಹೇಗಿರುತ್ತೆ? ಗಂಡ ಹೆಂಡತಿ ಚೆನ್ನಾಗಿದ್ದರೆ ಸಂಸಾರ ಕೂಡ ಚೆನ್ನಾಗಿರುತ್ತೆ. ಹಾಗಾದರೆ ಗಂಡ ಹೆಂಡತಿ ಹೇಗಿರಬೇಕು? ಸಹಾನುಭೂತಿ ಹೊಂದಿರಬೇಕು. ಯಾವಾಗಲೂ ನೀವು ಸಂಗಾತಿಯ ಮಾತನ್ನು ಆಲಿಸುವಾಗ ಅವರ ಪಕ್ಷದಿಂದ ಅದನ್ನು ನೋಡಿ. ಅಂದರೆ ಗಂಡ ಹೆಂಡತಿ ಏನು, ಹೆಂಡತಿ ಪರವಾಗಿ ಗಂಡ ಇರಬೇಕು, ಗಂಡನ ಪರವಾಗಿ ಹೆಂಡತಿ ಇರಬೇಕು. ಸಂವಹನ ಯಾವುದೇ ಸಂಬಂಧವಾಗಿರಲಿ ಅಲ್ಲಿ ಸಂವಹನ ಎನ್ನುವುದು ಅತಿ ಅಗತ್ಯ. ಜಗಳಗಳನ್ನು ಸರಿಯಾಗಿ ನಿಭಾಯಿಸಿ, ಕುಟುಂಬದೊಂದಿಗೆ ವ್ಯವಹರಿಸಿ, ಪರಸ್ಪರ ಪ್ರೀತಿ ಗೌರವ ಹೆಚ್ಚಿಸಿ. ಮಹಿಳೆಯಲ್ಲಿರಬೇ ಮಹಿಳೆಯರಲ್ಲಿ ಇರಬೇಕಾದ ಗುಣಗಳು. ಹೆಂಡತಿಯು ಕೆಲವೊಂದು ಗುಣ ಗುಣಗಳನ್ನು ಮೈಗೊಂಡಿರ ಮೈಗೊಂಡಿದ್ದರೆ ಮಾತ್ರ ಸುಖ ಸಂಸಾರ ನಡೆಸಲು ಸಾಧ್ಯ. ಧಾರ್ಮಿಕ ನಂಬಿಕೆಗಳಂತ ಒಂದಿಷ್ಟು ಬರ್ತಾವೆ ಫ್ರೆಂಡ್ಸ್. ಚಾಣಕ್ಯನ ಪ್ರಕಾರ ಗೃಹಿಣಿಯಾದವಳು ಮನೆಯನ್ನು ಬೃಂದಾವನದಂತೆ ಇಟ್ಟುಕೊಳ್ಳಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬೆಳಗಬೇಕು. ಅಷ್ಟೇ ಅಲ್ಲ, ಬೆಳಗ್ಗೆ ಎದ್ದ ಮನೆ ಬೆಳಗ್ಗೆ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಬೇಕು. ಆಗ ಮನೆಯಲ್ಲಿ ಮನಃಶಾಂತಿ ನೆಲೆಸುತ್ತದೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ಕಟ್ಟುನಿಟ್ಟಾಗಿ ಮಡಿ ಮಡಿಸುವಿಕೆಯಿಂದ ಪೂಜಾ ಕಾರ್ಯ ನೆರವೇರಿಸಬೇಕು. ಮನೆಯೇ ಮೊದಲ ಪಾಠಶಾಲೆ ಅಂತಾರೆ. ಕ್ರಮೇಣ ತಾಯಿಯ ಸಂಸ್ಕಾರವನ್ನು ಮಕ್ಕಳು ಕೂಡ ಕಲಿಯುತ್ತಾರೆ. ಅಷ್ಟಕ್ಕೂ ಸುಂದರ ದಾಂಪತ್ಯ ನಡೆಸಬೇಕೆಂದರೆ ಏನು ಮಾಡಬೇಕು? ಗಂಡ ಹಾಗೂ ಹೆಂಡತಿಯ ಬಳಿ ಚಾಣಕ್ಯ ಹೇಳಿದ ಆ ಗುಣಗಳಿದ್ದರೆ ಮಾತ್ರ ಸುಂದರ ಸಂಸಾರ ನಡೆಸಬಹುದು. ಅಷ್ಟಕ್ಕೂ ಮಹಿಳೆ ಹಾಗೂ ಪುರುಷರಲ್ಲಿ ಇರಬೇಕಾದ ಆ ಗುಣಗಳು ಯಾವ್ಯಾವು ಅನ್ನೋದು ನಾನು ಹೇಳ್ತೀನಿ ಕೇಳಿ.
ಗಂಡ ಹೆಂಡತಿ ಒಟ್ಟಾಗಿ ಸೇರಿ ಸಂಸಾರದ ಬಂಡಿಯನ್ನು ನಡೆಸಿದರೆ ಮಾತ್ರ ಸುಖ ಸಂಸಾರವಾಗಲು ಸಾಧ್ಯ. ಎಲ್ಲ ಸಂಸಾರದಲ್ಲೂ ಹೀಗೆ ಇರಬೇಕೆಂದಿಲ್ಲ. ಕೆಲವೊಂದು ಕಡೆ ಪುರುಷರ ಪ್ರಾಬಲ್ಯ ಹೆಚ್ಚಾಗಿರುತ್ತದೆ. ಇನ್ನು ಕೆಲವು ಕಡೆ ಗಂಡನಿಗಿಂತ ಹೆಚ್ಚಾಗಿ ಸಂಬಳ ಪಡೆಯುವ ಮಹಿಳೆ ತನ್ನ ಪ್ರಾಬಲ್ಯವನ್ನೇ ಸಾಧಿಸುತ್ತಾಳೆ. ಪರಿಸ್ಥಿತಿ ಹೀಗಿದ್ದಾಗ ಸಂಸಾರದಲ್ಲಿ ಸುಖ ಕಂಡುಕೊಳ್ಳುವುದು ಹೇಗೆ ಸಾಧ್ಯ? ಮಾತು ಮಧುರವಾಗಿರಬೇಕು ಯಾವಾಗಲೂ. ಚಾಣಕ್ಯನ ಪ್ರಕಾರ ಹೆಂಡತಿಯಾದವಳು ಗಯ್ಯಾಳಿಯಂತಿರಬಾರದು. ಗಂಡ ಹಾಗೂ ಮಕ್ಕಳ ಜೊತೆಗೆ ಮಧುರವಾಗಿ ಮಾತನಾಡಿ ಉತ್ತಮ ಒಡನಾಟ ಹೊಂದಿರಬೇಕು. ಕೆಲಸದಿಂದ ಸಂಜೆ ಮನೆಗೆ ಬಂದ ಗಂಡನ ಜೊತೆ ಒಂದೆರಡು ಪ್ರೀತಿಯ ಮಾತನಾಡಿದರೆ ಅಷ್ಟೇ ಸಾಕು. ಆತ ಅದಕ್ಕಿಂತ ಹೆಚ್ಚು ಬೇರೇನೂ ಆತ ಬಯಸೋದಿಲ್ಲ. ಒಟ್ಟಿನಲ್ಲಿ ಹೆಂಡತಿ ಎಲ್ಲವನ್ನೂ ಸ ಸರಿದೂಗಿಸಿಕೊಂಡು ಹೋಗುವ ಗುಣ ಹೊಂದಿರಬೇಕು. ಮನೆಯಲ್ಲಿ ಗೃಹಿಣಿ ಗೃಹಿಣಿಯಾದವಳು ಉಳಿತಾಯ ಹೇಗೆ ಮಾಡಬೇಕು? ಪತ್ನಿಗೆ ಉಳಿತಾಯ ಮಾಡುವ ಗುಣವಿರಬೇಕು ಎಂದು ಚಾಣಕ್ಯ ಹೇಳುತ್ತಾನೆ. ಗೃಹಿಣಿಯಾದವಳು ಸಿಕ್ಕಾಪಟ್ಟೆ ಖರ್ಚು ಮಾಡಬಾರದು. ಎಲ್ಲೆಲ್ಲಿ ಉಳಿತಾಯ ಮಾಡಲು ಸಾಧ್ಯವೋ ಅಲ್ಲೆಲ್ಲಿ ಹಣ ಕೂಡಿಡಬೇಕು. ಈ ದುಡ್ಡು ಖಂಡಿತ ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಗಂಡನ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡ ಆತನಿಗೆ ಹೊಂದಿಕೊಂಡು ಹೋಗುವ ಗುಣ ಇರಬೇಕು. ಪುರುಷರಲ್ಲಿರಬೇಕಾದ ಗುಣಗಳು. ಸಂಸಾರದಲ್ಲಿ ಹೆಂಡ ಹೆಂಡತಿ ಮಾತ್ರ ಹೊಂದಿಕೊಂಡು ಹೋದರೆ ಸಾಲುವುದಿಲ್ಲ, ಅದರಲ್ಲಿ ಗಂಡನ ಪಾಲು ಇರಬೇಕು. ಸುಖ ಸಂಸಾರಕ್ಕೆ ಪುರುಷರಲ್ಲಿ ಇರಬೇಕಾದ ಗುಣಗಳೆಂದರೆ ತೃಪ್ತಿ ಇರಬೇಕು. ಕೆಲವೊಂದು ಮನೆಗಳಲ್ಲಿ ಗಂಡಂದಿರಿಗೆ ಏನು ಮಾಡಿದರೂ ತೃಪ್ತಿ ಅನ್ನುವುದು ಆಗೋದೇ ಇಲ್ಲ. ಹೆಂಡತಿ ಮಾಡಿದ ಪ್ರತಿಯೊಂದು ಕೆಲಸದಲ್ಲೂ ತಪ್ಪು ಹುಡುಕಿಕೊಂಡು ಕೊಂಕು ತೆಗೆಯುತ್ತಾರೆ. ತನ್ನ ಪ್ರಾಬಲ್ಯವನ್ನೇ ಹೇರಲು ಬಯಸುತ್ತಾರೆ. ಚಾಣಕ್ಯನ ಪ್ರಕಾರ ಇದು ಸರಿಯಲ್ಲ. ಗಂಡನಾದವನು ಹೆಂಡತಿಯ ಕಷ್ಟಗಳನ್ನು ಅರಿತುಕೊಂಡು ಆಕೆಯ ಜೊತೆಗೆ ಪ್ರೀತಿಯಿಂದ ಸಂಸಾರ ನಡೆಸಬೇಕು. ಪ್ರಾಮಾಣಿಕನಾಗಿರಬೇಕು. ಪುರುಷನಾದವನು ಒಂದೇ ಸಂಸಾರಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕು. ಅದನ್ನು ಬಿಟ್ಟು ಬೇರೆ ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಳ್ಳಬಾರದು. ಆಗ ಸಂಸಾರ ಧೂಳಿಪಟವಾಗುತ್ತದೆ. ಚಾಣಕ್ಯನ ಪ್ರಕಾರ ಅನೈತಿಕ ಅನೈತಿಕ ಸಂಬಂಧ ಇಟ್ಟುಕೊಳ್ಳುವುದು ತಪ್ಪು. ಹೆಂಡತಿ ಹಾಗೂ ಮಕ್ಕಳೊಂದಿಗೆ ಸುಖ ಸಂಸಾರ ನಡೆಸಬೇಕು. ಈ ವಿಚಾರಗಳ ಬಗ್ಗೆ ಗಮನವಿರಬೇಕು. ಪುರುಷನಾದವನು ಪತಿ ಕರ್ತವ್ಯಗಳನ್ನು ನಿಭಾಯಿಸಬೇಕು. ತನ್ನ ಹೆಂಡತಿ ಹಾಗೂ ಮಕ್ಕಳನ್ನು ಶತ್ರುಗಳಿಂದ ರಕ್ಷಿಸಬೇಕು. ಎಲ್ಲೇ ಹೋದರೂ ಮನೆಯ ಮೇಲೆ ಒಂದು ಕಣ್ಣು ಇರಲೇಬೇಕು. ಹೊರಗಿನಿಂದವರು ತನ್ನ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗದಂತೆ ಜಾಗರೂಕತೆ ವಹಿಸಬೇಕು.
ಇನ್ನು ಲೈಂಗಿಕ ಸಂತೃಪ್ತಿ ನೀಡಬೇಕು. ಪುರುಷನಾದವನು ಕೆಲವು ಗಂಡನ ಕರ್ತವ್ಯ ನಿಭಾಯಿಸಿದರೆ ಸಾಲದು, ತನ್ನ ಪತ್ನಿಗೆ ಲೈಂಗಿಕ ಸಂತೃಪ್ತಿಯನ್ನು ನೀಡಬೇಕು. ಒಂದು ವೇಳೆ ಆಕೆಗೆ ಮನೆಯಲ್ಲಿ ಲೈಂಗಿಕ ಸಂತೃಪ್ತಿ ಸಿಗದೆ ಹೋದರೆ ಆಕೆ ಬೇರೆ ಕಡೆ ಆಕರ್ಷಿತಳಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಗಂಡ ಹೆಂಡತಿ ಈಗೆಲ್ಲ ಎಷ್ಟೋ ಗುಣಗಳನ್ನು ಗಂಡ ಹೆಂಡತಿಯರು ಇಬ್ಬರು ಇಬ್ಬರ ಹತ್ರನೂ ಇದ್ದರೆ ಗಂಡ ಆದವನು ಹೆಂಡತಿಯನ್ನು ಅನುಸರಿಸ್ಕೊಂಡು ಹೋಗಬೇಕು, ಹೆಂಡತಿ ಆದವಳು ಗಂಡನನ್ನು ಅನುಸರಿಸ್ಕೊಂಡು ಹೋಗಿದ್ರೆ
ಏಕಲವ್ಯ ಚಾನಲ್ಗೆ ಸ್ವಾಗತ. ನಾನು ಜಯಶ್ರೀ ದೇಸಾಯಿ. ಗಣೇಶ ಏಕೈಕ ಭಾರತದಲ್ಲಿ ವೈಭವದಿಂದ
ಗಂಡ ಹೆಂಡತಿ ಸಂಸಾರ ಸುಖ ಸಂಸಾರವಾಗಿರುತ್ತದೆ ಎಂದು ನನ್ನ ಅಭಿಪ್ರಾಯ.
ಪ್ರತಿ ವರ್ಷ ಮಾಸದ
ಇದನ್ನು ಈ ಎಲ್ಲ ಗುಣಗಳನ್ನು ನಿಮ್ಮ ಹತ್ತಿರ ಅಳವಡಿಸಿಕೊಳ್ಳಿ.
ಈ ಹಬ್ಬವನ್ನು
ಚಾಣಕ್ಯನ ಪ್ರಕಾರ ಯಾವುದು ತಪ್ಪು, ಯಾವುದು ಸರಿ. ಗಂಡ ಹೆಂಡತಿ ಸಂಬಂಧ ಹೀಗಿದ್ದರೆ ಚೆನ್ನಾಗಿರುತ್ತದೆ. ಗಂಡನ ಸಮಸ್ಯೆಗಳನ್ನು ಹೆಂಡತಿ ಅರ್ಥ ಮಾಡಿಕೊಂಡು ಸರಿ ಸರಿ ಹೊಂದಿಕೊಂಡು ಸರಿದೂಗಿಕೊಂಡು ಹೋಗಬೇಕು. ಹೆಂಡತಿ ಸಂ ಹೆಂಡತಿ ಆಸೆ, ಕನಸು, ಕಷ್ಟ ಎಲ್ಲವನ್ನು ಅರ್ಥ ಮಾಡಿಕೊಂಡು ಗಂಡನಾದವನು ತನ್ನ ಸಮಸ್ಯೆ ತನ್ನ ಕಷ್ಟವೇ ಅಂತ ಅಂದ್ಕೊಂಡು ತಾನು ಸರಿದೂಗಿಸ್ಕೊಂಡು ಹೋಗಬೇಕು. ಇಬ್ಬರು ಒಬ್ರಿಗೊಬ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು. ಇವೆಲ್ಲ ಹೇಳಿರೋ ಮಾತನ್ನು ಎಲ್ ಗಂಡ ಹೆಂಡತಿ ಅಳವಡಿಸಿಕೊಂಡಿರಬೇಕು. ಗಂಡ ಹೆಂಡತಿ ಚೆನ್ನಾಗಿದ್ದರೆ ಸಂಸಾರವು ಕೂಡ ಚೆನ್ನಾಗಿರುತ್ತದೆ. ಗಂಡ ಹೆಂಡತಿ ಹಾಲು ಜೇನಿನಂತೆ ಇರಬೇಕು. ಯಾವಾಗಲೂ ನಗು ನಗುತ್ತಾ ಇರಬೇಕು. ಯಾವಾಗಲೂ ಜಗಳ ಜಗಳ ಆಡ್ತಾ ಇರಬಾರ್ದು. ನಗು ನಗ್ತಾ ಇರ್ಬೇಕು ಗಂಡ ಹೆಂಡತಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಷ್ಟೇ ಕೇಳೋದು ನಿಮಗೆ. ಧನ್ಯವಾದಗಳು.